ನಮಸ್ತೆ ವೀಕ್ಷಕರೇ, ಇವತ್ತಿನ ನಮ್ಮ ವಿಚಾರ ಬಂದು ಚಂದನವನದ ಮುದ್ದಾದ ಜೋಡಿಗಳಲ್ಲಿ ಒಂದಾದ niveditha gowda ಮತ್ತು chandan shetty ಅವರ ಬಗ್ಗೆ. ಇನ್ನು ಎಲ್ಲರಿಗೂ ತಿಳಿದಿರುವ ವಿಚಾರವೆಂದರೆ, ಸ್ವಲ್ಪ ದಿನಗಳ ಹಿಂದೆಯಷ್ಟೇ ಇಬ್ಬರು ಪರಸ್ಪರ ಒಪ್ಪಿಗೆಯ ಮೇರೆಗೆ ವಿಚ್ಛೇದನವನ್ನು ಪಡೆದುಕೊಂಡಿದ್ದರು, ಡಿವೋರ್ಸ್ ಅನ್ನ ಮಾಡಿಕೊಂಡಿದ್ರು. ಆದರೆ ಸದ್ಯ ಈಗ niveditha gowda ಅವರು ಒಂದು ರೀಲ್ಸ್ ಮಾಡಿ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ. ಇನ್ನು ಈ ರೀಲ್ಸ್ ಎಲ್ಲೆಡೆ ವೈರಲ್ ಆಗಿ ಇದಕ್ಕೆ ಬಗೆ ಬಗೆಯ ಕಮೆಂಟ್ ಅನ್ನು ಕೂಡ ಹಾಕಿದ್ದಾರೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ವಿಡಿಯೋದಲ್ಲಿ ನೋಡೋಣ. ಇನ್ನು ಡಿವೋರ್ಸ್ ಅನ್ನು ಪಡೆದುಕೊಂಡ ನಂತರ ಅವರವರದೇ ಆದ ಜೀವನ ಶೈಲಿಯಲ್ಲಿ ಅವರು ಬಾಳುತ್ತಿದ್ದಾರೆ. ಆದರೆ niveditha gowda ಅವರು ಮೊನ್ನೆಯಷ್ಟೇ ಮಾಡಿರುವ ಒಂದು ರೀಲ್ಸ್ ಭಾರಿ ಸದ್ದು ಮಾಡುತ್ತಿದೆ. ಇನ್ನು ಈ ರೀಲ್ಸ್ ಅನ್ನು ನೋಡಿದ chandan shetty ಅವರ ಅಭಿಮಾನಿಗಳು ಚಂದನವನದ ಗೊಂಬೆ ಅಂತ ಹೆಸರು ಪಡ್ಕೊಂಡಿರೋ niveditha gowda ಅವರಿಗೆ ಕ್ಲಾಸ್ ಅನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಇನ್ನು niveditha gowda ಅವರು ಈ ವಿಡಿಯೋ ಹಾಕಿ ಕೇವಲ ಒಂದೇ ದಿನಕ್ಕೆ 2 ಮಿಲಿಯನ್ ವೀಕ್ಷಣೆಗಳು ಪಡೆದುಕೊಂಡಿದೆ. 70,000ರಿಂದ 80,000 ಲೈಕ್ ಕೂಡ ಬಂದಿದೆ. ಆದರೆ ಇದನ್ನು ನೋಡಿದ chandan shetty ಅವರ ಫ್ಯಾನ್ಸ್ಗಳು ಭಾರಿ ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂದ್ರೆ ಅವರು ಹಾಕಿಕೊಂಡಿರುವ ಡ್ರೆಸ್ ಅಂತ ಎಲ್ಲೆಡೆ ಹೇಳಲಾಗುತ್ತಿದೆ. ಇನ್ನು ಕೆಲ ಅಭಿಮಾನಿಗಳು niveditha gowda ಅವರು ಹಾಕಿರುವ ವಿಡಿಯೋಗೆ ಕಮೆಂಟ್ ಅನ್ನು ಹಾಕಿದ್ದಾರೆ. chandan shetty ಅವರು ನೀವು ಈ ರೀತಿ ಮಾಡುವುದಕ್ಕೆ ನಿಮಗೆ ಡಿವೋರ್ಸ್ ಅನ್ನು ನೀಡಿದ್ದಾರೆ ಎಂದು ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ. ಹಾಗೂ ಇನ್ನು ಕೆಲ ಅಭಿಮಾನಿಗಳು ನಿಮಗೆ ಇನ್ನೂ ಚಾನ್ಸ್ ಇದೆ, ಈಗಲಾದರೂ ಬುದ್ಧಿ ಕಲಿತು chandan shetty ಅವರೊಂದಿಗೆ ಬಾಳಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ಕೆಲ ಅಭಿಮಾನಿಗಳು ಏನು ಹೇಳಿದ್ದಾರೆ ಗೊತ್ತಾ? chandan shetty ಅವರು ಡಿವೋರ್ಸ್ ಅನ್ನು ಪಡೆದುಕೊಂಡು ನೋವಿನಲ್ಲಿ ಇದ್ದಾರೆ, ಆದರೆ ನೀವು ಈ ರೀತಿ ಮಾಡೋದು ಎಷ್ಟು ಸರಿ ಅಂತ ಕೂಡ ಹೇಳಿದ್ದಾರೆ. ಸದ್ಯ ಈ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ niveditha gowda ಅವರು ತಮ್ಮ ಕೆಲಸದತ್ತ ಗಮನವನ್ನು ಹರಿಸಿದ್ದಾರೆ. ಸ್ನೇಹಿತರೆ, ಖಂಡಿತವಾಗಿಯೂ ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಬಹುದು. ಹಾಗೂ ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ಇನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.